ತಿನ್ನು, ತಂದಾಗಿದ್ದೀಯಪ್ಪ. ನಾನು ತಿನ್ನು ನೀನು, ನನ್ನ ಮುದ್ದು ನೀನು, ನನ್ನ ಬಂಗಾರ ನೀನು, ನನ್ನ ಅಲಿಮಯ್ಯ ನೀನು, ಮುದ್ದು ಅಲಿಮಯ್ಯ ನೀನು, ಚಿನ್ನು ಅಲಿಮಯ್ಯ ನೀನು, ಮಲಿಮಯ್ಯ ನೀನು, ಮುದ್ದು ಅಲಿಮಯ್ಯ. ಮುದ್ಲಕ್ಷ್ಮಿ ಹೋಗಿ ಊಟ ಮಾಡು. ಮಾಡ್ತೀನಿ ತುಮ್ನಿರತ್ಕೆ. ಮುದ್ಲಕ್ಷ್ಮಿ, ನೀನು ಒಬ್ಳೆ ಬಂದಿದೆಯಲ್ಲ, ಅತ್ತೆ ಬರ್ನಿಲ್ವಾ? ಇಲ್ಲ ಕಣಕ್ಕೆ, ಅವ್ರಿಗೆ ಹೇಳಿದ್ರು ತಾನೇ ಬಂದರು. ನಾನು ಏನೂ ಇಲ್ಲ, ಬೂ ಏನೂ ಇಲ್ಲ, ಕೇಳೂ ಇಲ್ಲ, ತುಮ್ಮನೆ ಎದ್ದೆ ಬತ್ತೇನೆ ಇದೆ. ಯಾಕೋ ರಾತ್ರಿ ಕಾಣ್ತಲಿ ನೀವೇ ಪಾಪನುವೇ ಕನ್ಸ್ಕೊಂಡಿದ್ನಾ? ಅಯ್ಯೋ ಎಂತೆಂತ ಕೆಟ್ಟ ಕೆಟ್ಟ ಕನ್ಸ್ಕೊಂಡ್ಬಿಟ್ಟೆ. ಅದಕ್ಕೆ ನನಗೆ ನಿಮ್ಮನ್ನ ನೋದಂಗಾಯ್ತು, ಎಷ್ಟೊತ್ತಿಗೆ ನೋದಾನೆ ನಿಮ್ಮನ್ನ ಅನ್ನಂಗಾಯ್ತು. ಅದಕ್ಕೆ ಓದ್ ಬಂದ್ಬಿಟ್ಟೆ ಕಣತ್ಕಮ್ಮ. ಅಯ್ಯೋ ನಿನ್ನ ಹೇಳ್ದಾನೆ ಬಂದಿದೀಯಾ? ಅಯ್ಯೋ ಸರಿ ಕಂದ್ ಬಿಡು. ಅಲ್ಲ ಕಂದ್ ಮುದ್ಲಕ್ಷ್ಮಿ, ಎಲ್ಲ ಅತ್ತೆರೆಲ್ಲ ಹುಡ್ಕಾಡಿದ್ರೆ ಏನು ಮಾಡೋದು? ಹೇಳ್ಬಿಟ್ಟೆ ಬರುವೆ. ಅಯ್ಯೋ ಅವ್ವ ಕರ್ಕಂದೆ ಬರೋಕಿಲ್ಲ ನಾನು ಅವತ್ತು ಹಂಗನ್ನ. ಅದಕ್ಕೆನುವೆ ಮಗಿನೂ ನೋದದ ಕರ್ಕ ಹೋಗವ ಅಂತ. ನೀನು ಬತ್ರಿ ಹೆಂಗ್ಸು, ಹಂಗೆಲ್ಲ ಹೋಗ್ಬಾರ್ದು, ಹಂಗೆಲ್ಲ ಹೋದಾರ ನೀನು ಸುಮ್ಮನೀರು ಅನ್ಬಿಡದ. ಅದಕ್ಕೆ ನಂಗೆ ಕೋಪ ಹತ್ಬಿಟ್ಟು ಕಣಕ್ಕೆ, ಹೇಳೋದು ಬೇಡ ಕೇಳೋದು ಬೇಡ ಅಂದ್ಬಿಟ್ಟು ಓದ್ ಬಂದ್ಬಿಟ್ಟೆ. ನಾನು ಅಲ್ಲಿ ಮೈ ನೋದ್ಬೇಕು ಅನ್ಸ್ಬಿಟ್ಟ. ಅಯ್ಯೋ ಇದಕ್ಕೆ ಆಗ್ನಿಲ್ಲ ಕಣಕ್ಕೆ. ಅದಕ್ಕೆ ನೋಡ್ಕೊಂಡು ಹೋಗುಮ ಅನ್ಕ ಬಂದೆ ಕಣಕ್ಕೆ. ಮತ್ತೆ ಸರಿತಾನೆ ನಾನು ಬರ್ಬೇಡ್ದಾಗಿತ್ತದಕ್ಕೆ. ಅಯ್ಯೋ ಬಂದು ಸರಿನೇ, ಬರಬೇಡ ಅಂತಲ್ಲ, ಬಂದು ಸರಿನೇ. ಕೇಳ್ಕೊಂಡು ಹೇಳ್ಕೊಂಡು ಬರ್ಬೇಕಲ್ವವ, ಅಲ್ಲಿ ಗಾಬರಿ ಹಾಕಿಲ್ವಾ, ಎಲ್ಲೋದ್ಲೋ ಯಾತಕ್ಕೆ ಹೋದ್ಲೋ ಅಂದ್ಬಿಟ್ಟು. ಅದಕ್ಕೆ ಅಷ್ಟೇ, ಇನ್ನೇನು ಇಲ್ಲ. ಕೇಳ್ಕೊಂಡು ಹಿಂಗೆ ಹೋಯ್ತೀನಿ ಕರ್ಕೊಂಡು ಹೋಗಿ ಅಲ್ಲಿ ಮದ್ಕೆ ನೋಡಬೇಕು ಮಗಿನ ನೋಡಬೇಕು ಅಂದಿದ್ರೆ ಕರ್ಕೊ ಬರ್ತಾನೆ ಇರ್ತಿತ್ತ. ನೀನು ಕೇಳ್ಕೊಂಡು ಕರ್ಕೊ ಬರ್ಬೇಕು ತಾನೆ, ಬರ್ಬೇಕು ತಾನೆ ಹೇಳ್ಬಿಟ್ಟು ಗೇಳ್ಬಿಟ್ಟು. ಇಲ್ಲಾಂದ್ರೆ ಅತ್ತೆನೇ ಕರ್ಕೊ ಬರ್ಬೇಕು ಜೊತೆಲೆಯೇ. ಅಲ್ಲಿ ಗಾಬರಿ ಆದ್ರೆ ಏನು ಮಾಡಿ ಈಗ, ಎಲ್ಲೋದ್ಲೋ ಯಾತಕ್ಕೆ ಹೋದ್ಲೋ ಅಂದ್ಬಿಟ್ಟು. ಹ್ಞೂ ಸೋಮಪ್ಪ ಬಂದಿತ್ತಾ? ಇಲ್ಲ, ತುಮಾರ್ ದಿತ್ತ ಆಯ್ತು, ಆರನೇ ಆಯ್ತು, ಅವ್ರು ಊರಿಗೆ ಹೋಗಿ ಬಂದಿಲ್ಲ ಕಣಕ್ಕೆ. ಏ ಹುಡ್ಕಾಡಿದ್ರೆ ಹುಡ್ಕಾಡ್ಲಿ ಸುಮ್ಮನಿರಿ, ಮತ್ತು ನಾನು ಹೇಳ್ದೆ ತಾನೇ ಕರ್ಕೊಂಡೋಗಿ ಅಂದ್ಬಿಟ್ಟು ಏನು ಮಾಡ್ರು ಕರ್ಕೊ ಹೋಯ್ಕಿಲ್ಲ. ಮತ್ತು ಕೋಪ ತೆಕ್ಕಿಲ್ವ ನನಗೆ? ಮಗ ಮುದ್ಲಕ್ಷ್ಮಿ ಚೆನ್ನಾಗಿದ್ಯವ? ತಂದಾಗಿವ್ನಿ ಕಣತ್ತೆ, ನೀವು ತಂದಾಗಿದ್ದೀರಾ? ಏನ್ ಚೆನ್ನಾಗಿರ್ಬೇಕನ್ ಮಗಳೇ, ನಮ್ದು ಏನು ಸರಿ ಕಣ್ಬುದಿ, ನೀವು ತಂದಾಗಿರ್ಬೇಡ್ದು ಅಂತ ಏನಿದದ, ನೀವು ತಂದಾಗಿರ್ಬೇಕು ಕ ತುಮ್ನೀರಿ. ಸೋಮಪ್ಪ ಎಲ್ಲ ಯಾರ ಜೊತೆ ಬಂದವ? ಹೋಗು ಊಟ ಮಾಡಗು. ಊಟ ಮಾಡ್ತೀನಿ ತುಮ್ನಿರತ್ತೆ, ಯಾರ ಜೊತೆ ಬಂದಿಲ್ಲ, ಯಾರಿಗೂ ಹೇಳ್ದಂಗ್ ಬಂದೀವಿ. ಓಯ್ ನೋಡಿ ಯಾರಿಗೂ ಹೇಳ್ದಂಗ್ ಬಂದೋಳೆ ಕಣವ. ಅಲ್ಲಿ ಎಲ್ಲ ಹುಡ್ಕಾಡಿದ್ರು ಏನ್ ಮಾಡೋದು? ಅಯ್ಯೋ ಅದೇಕವ ಹೇಳ್ಬಿಟ್ಟು ಬರ್ಬೇಕು ನೀನು, ಹೇಳ್ದಂಗ್ ಬಂದಾರಲ್ಲ ಅಲ್ಲೆಲ್ಲ ತಡ್ಕಡಕ್ಕಿಲ್ವಾ, ಎಲ್ಗೋಯ್ತು ಏನು ಎಂತು ಅಂದ್ಬಿಟ್ಟು. ಸರಿ ಕಂತ ಹಾಕು ನೀನುವೇ. ಮತ್ತೆ ಕರ್ಕೊಂಡು ಹೋಗಿ ಅಂದ್ರೆ ಕರ್ಕೊಂಡು ಹೋಗ್ಲಿಲ್ಲ ಅದಕ್ಕೆ. ಅವ ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟದೆ, ಈಗ ಏನ್ ಮಾಡೋದು? ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಬಂದಿದ್ಯಲ್ಲವ, ಹೊಸಿ ತಡ್ಕಡರ ಅಲ್ಲಿ ಹಂಗೆ ಮಾಡ್ಬಾರ್ದು ಕಣವ. ಬಾ ನೀನು, ಬರ್ಬೇಡ ಅಂತಲ್ಲ ಹೇಳ್ಬಿಟ್ಟು ಹಿಂಗೆ ಹೋಯ್ತೀನಿ ಹಿಂಗೆ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕೇಳ್ಬಿಟ್ಟು ಹಿಂಗೆ ಹೋಗದ ಬವ್ವ ಅಂದಿದ್ರೆ ಕರ್ಕ ಬರ್ತಿತ್ತಿಲ್ವ ನೀನು? ಹಿಂಗೆ ಈಗ ಎಷ್ಟು ಗಾಬರಿಯಾಗಿ ಹುಡ್ಕಾಡ್ತಾ ಇದ್ದಾರೋ. ಈಗ ಹೆಂಗೆ ಮಾಡೋದು ನಿಮಗೆ? ಅಣ್ಣ ಇದ್ರೆ ಅಣ್ಣನಾರೇ ಕಳಿಸ್ಬೋದಾಗಿತ್ತು. ಏನಪ್ಪ ಎಂತಪ್ಪ ಅನ್ಕೊಂಡು ಅದು ಬೇರೆ ನನಗೆ ಹೆದರಿಕೆ ಅಂತ ಕೂತದ ಕಣ್ ನಿಮಗೆ. ಗಾಬರಿ ಆದ್ರೆ ಏನು ಮಾಡೋದು? ಉಂಕತೆ ಅಣ್ಣ ಬಂದ್ರೆ ಬಂದ ತಕ್ಷಣ ಕಳ್ಸವ, ಇಲ್ಲಾಂದ್ರೆ ಅಪ್ಪನ ಯಾರನ್ನಾರ ಕಳ್ಸಿ ನೋಡು. ನೋಡಕ್ಕಾಯ್ತ ತಾಡವ, ನೋಡ ತಾಡು ನೋಡದ ಅಣ್ಣನೋ ಇಲ್ಲ ಅಪ್ಪನೋ ಯಾರು ಬರ್ಲಿ ಕಳ್ಸಕ್ಕಾಯ್ತದೆ. ಹೋಗವ ಊಟ ಮಾಡು, ಮೊದ್ಲು ಊಟ ಮಾಡೋಕೆ ಹೋಗಿ ನೀನು. ಆತಿರಿ ತುಮ್ನಿರತ್ತೆ ಆತೆ, ನಾನು ಬಂದಿರೋದು ನಿಮ್ಗೆ ಇಷ್ಟ ಇಲ್ವಾ? ಅಯ್ಯೋ ಹಂಗಲ್ಲ ಕಣವ, ಇಷ್ಟನೇ ನೀನು ಬಂದ್ರೆ ನಮ್ಗೆ ಖುಷಿ ತಾನೇ, ಇಷ್ಟನೇ ಕಣವ. ಹೇಳ್ದಾನೆ ಕೇಳ್ದಾನೆ ಬರ್ಬಾರ್ದು ನೋಡು, ಹಂಗೆಲ್ಲ ಮಾಡಾರ. ಈಗ ಪಾಪ ಅವ್ವ ಆ ನಿಮ್ಮ ಅಣ್ಣವರೆಲ್ಲ ಓಸಿ ಹುಡ್ಕಾಡಾರ, ಸೋಮಪ್ಪ ಎಲ್ಲ ಓಸಿ ಬೇಜಾರು ಮಾಡ್ಕೊಂಡದ, ಎಲ್ಲಿ ಹೋಗಿದಾಳೋ ಏನೋ ಅಂದ್ಬಿಟ್ಟು ಹಂಗೆಲ್ಲ ಇದು ಮಾಡ್ಬಾರ್ದು ಕಣವ.
ಸರಿ ಕಣತೆ, ಇನ್ನೊಂದು ದಿವಸ ಹಂಗೆ ತಪ್ಪು ಮಾಡಕ್ಕಿಲ್ಲ ಆಯ್ತಾ?
ಅಯ್ಯೋ ನೀನು ಬಾಲಿಟಾಕ ಇಲ್ಲಿದೀಯಾ?
ಅಯ್ಯೋ ಬನ್ನಿ ಅತ್ತಾಗೆ, ಬನ್ನಿ ಬಂದ್ಬಿಟ್ಟದೆ ಎಲ್ಲಾನ.
ನಿಂಗೆ ಬುದ್ಧಿಲ್ವ ನಿನಗೆ? ಅಲ್ಲ ಹೇಳ್ದಂಗೆ ಕೇಳ್ದಂಗೆ ಹಂಗೆ ಬಂದವಳು ನೋಡಲ್ಲ, ಅಲ್ಲಿ ಹುಡ್ಕಿ ತಡ್ಕಿ ಹುಡ್ಕಾಡ್ತಾ ಕೂತೀವಿ. ಇಲ್ಲೇನು ಕೆಲಸ ನಿನಗೆ? ಇಲ್ಲಿ ಯಾಕೆ ಬಂದೆ?
ಆ ನಾನು ಅಲ್ಲಿ ಮೈ ನೋಡ್ಬೇಡ, ನೀನು ಸರಿಯಾಗಿ ಹೇಳ್ತೀಯಕಲ್ಲ ನಾ. ಅಯ್ಯೋ ಬಂದ್ರು ಬಂದ್ರೇನು ಬಂದ್ರೇನು ಇದಕ್ಕೆ ಹಿಂಗೆ ಅಂದಿರಿ, ಬರ್ಬೇಡ್ದವೆಣ್ಣು.
ಬರ್ಲಿಕ್ಕನತ್ತೆ ಅಲ್ಲಿ ಏನು ಎಲ್ಲ ಗಾಬರಿ ಕುಂತೀವಿ, ಎಲ್ಗೋದ್ಲೋ ಯಾತಕ್ಕೆ ಹೋದ್ಲೋ ಅಂದ್ಬಿಟ್ಟು. ಇದಕ್ಕೇನು ಬುದ್ಧಿ ಬೇಡವ ಇದಕ್ಕೆ? ಇನ್ನೇ ಸಣ್ಣ ಮಕ್ಳು ಆಗ್ತದಲ್ಲ ಹಂಗೆ ಅರ್ಥ ಕೂತ್ಕೊತದಲ್ಲ ಇದು ಬಾಲಿಟಾಕ. ಏನು ಬುದ್ಧಿ ಬೇಡವ ಹೇಳೋತ್ತಾಗೆ? ಏನಿದೆ ಸರಿಯಾ ಇದು? ಏನಲ್ಲ ಅವ್ವ ಗಾಬರಿ ಎತ್ಕೊಂಡು ಕೂತದೆ, ಒಳ್ಳೆ ಬುದ್ಧಿಲ್ದಾಟ ಆಡ್ತವೆ ಇವು. ಇವೇನು ಬುದ್ಧಿ ಕಲ್ತಿದಾವ ಕಾಣಕ ಹೋಗ್ಯತ್ತಾಗೆ. ಏನು ಇವೇನು ಮನ್ಸು ಕುಲ್ವತ್ತಾಗೆ? ಎಲ್ಲರಿಯ ಹೇಳ್ಬಿಟ್ಟು ಹೋಗಿ ಕರ್ಕೊಂಡು ಹೋಗೋಣ ಅಂದ್ರೆ ಕರ್ಕೊ ಬರ್ತಿತ್ತಿಲ್ವ ನಾನು? ಇಲ್ಲ ಉನ್ಗಾರ ಹೇಳ್ಬೇಕಾಯ್ತು, ಇವಳು ಹೋಗ್ಬೇಕು ಹೊತ್ಕೊಂಡು ನೋಡೋಕ್ಕೆ ಕರ್ಕೊಂಡು ಹೋಗು ಅಂತ ಕರ್ಕೊ ಬರ್ದಾನೆ ಇರ್ತಿದ್ವಾ? ಹೆಂಗೆ ಆಡ್ತದೆ ಗೊತ್ತಾ ಇದು?
ಅಯ್ಯೋ ಸಿಕ್ಕಿಲ್ಲ ಬನ್ನಿ ಅತ್ತಾಗೆ, ನೀ ಏನು ಮಾಡೋದು? ಎಲ್ಲ ಮಗಿ ನೋಡಂಗ ಬಿಡ್ತಂತೆ, ಅದಕ್ಕೆ ಬಂದೊಳೆ ಕತೆ. ಅಯ್ಯೋ ಸುಮ್ಮನಿರಪ್ಪ, ಸಿಕ್ಕಿಲ್ಲ ನೀ ಏನು ಮಾಡಿರಿ ಸುಮ್ಕಿರಿ ಅತ್ತಾಗೆ. ಅದಕ್ಕೆ ಏನು ಗೊತ್ತಾದದು, ಗಾಬರಿ ಆಯ್ತದೆ, ಗಾಬರಿ ಮಾಡಬೇಡಿ, ಗಾಬರಿ ಮಾಡೋರಂಗೆ.
ಗಾಬರಿ ಮಾಡೋದಂತಲ್ಲ ಕಣತೆ, ಇದಕ್ಕೇನು ಗೊತ್ತಾಕಿ ಮತ್ತೆ ಹಿಂಗೆ ಎಲ್ಲ ಅವ್ವ ಏನು ಎದ್ರಕೊ ಕೂತದೆ, ಎಲ್ಲೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಅಂತ. ಅಲ್ಲಿ ಬೇರೆ ಇವತ್ತು ಬಾವ ಬರ್ತೀನಿ ಅಂತಿತ್ತ, ಬಂದ್ರೆ ಏನಪ್ಪ ಹೇಳೋದು ಅಂದ್ಕೊಂಡು ಹೊಸಿ ಯತ್ನೆ ಮಾಡ್ತಿಲ್ಲ ಅಲ್ಲಿ ಇಲ್ಲಿ ಬಂದು ಕೂತಾಳು ನೋಡಿರಿ ಮತ್ತೆ. ಇದೇನು ಬುದ್ಧಿ ಕಲ್ತಿದ್ದೋ ಅದು ಯಾವಾಗ ಬುದ್ಧಿ ಕಲ್ತದೋ ಕಣೆ ಇದು. ಇತ್ತು ಏನು ಹೇಳಿದ್ರು ಸಿನಾರೆ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಳ್ದೋದಕ್ಕೆ ಎಷ್ಟು ಹೇಳ್ತಾನೆ ಏನು ಪ್ರಯೋಜನ? ಏನು ಹೊತ್ತಾಗೆ ಏನು ನೀವೇ ಸರಿ ಮಕ್ಕಳು. ಐ
ಅಯ್ಯೋ ಸುಮ್ಮನಿರನ ಆಯ್ತು, ನೀನು ಸರಿ ಬಿಡು, ಹೆಂಗ್ ಬೈತಿ ಅನ್ನೋದು ನಾನು ಅಲ್ಲಿ ಮೈ ನೋಡ್ಬೇಡ ನಾನು. ಆಯ್ತು ಸುಮ್ಮನಿರಿ,
ಎದ್ ಬಾ ಇಲ್ಲಿ ಹೋಗದೆ, ಅಲ್ಲ ಅವ್ವ ಕಾಯ್ತದೆ.
ಸುಮ್ಕಿರಿ, ಊಟ ಮಾಡ್ಲಿ. ಊಟನೇ ಮಾಡಿಲ್ಲ ಮಗ, ಊಟ ಮಾಡು ಅಣ್ಣ. ನಾಳೆಗೆ ಬರ್ತೀನಿ, ಹೋಗಂಗ ನಗು ಅವನ್ಗೆ, ನಾವು ಉನ್ಗಂಗ ನಗು, ಇನ್ನೊಂದೇ ಎರಡು ದಿವಸ ಇದ್ಬಿಟ್ಟು ಬರ್ತೀನಿ.
ಬಾಯಿ ಮುಚ್ಕೊಂಡು ಎದ್ ನಡಿ, ಬಾವ ಬಂದದಂತೆ ಇವತ್ತು. ಇಲ್ಲಿ ಹೋಗಿರೋ ಹೇಳ್ದಂಗೆ ಕೇಳ್ದಂಗೆ ನೀನು ಬಂದಿದ್ದೆ ಅನ್ಕೊಂಡು ಬಾವ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಎದ್ ನಡಿಗ ನೀನು ಸುಮ್ಮನೆ ನಾನು ಕೋಪ ಹತ್ತಿಸ್ಬೇಡ ನನಗೆ.
ಅಯ್ಯೋ ಓಲಾನ, ನಿನ್ಗೆ ಎಲ್ಲ ಹಾಕು ಕೋಪ ಕತೆ ನಿಂಗೆ, ತರಿಕಂದ್ಬಿಡು ನೀನುವೆ, ಒಳ್ಳೆ ಚೆನ್ನಾಗತ್ತೀಯೇ. ಓ ಓಲಾ ತುಮ್ಮನೆ ನಾನು ಬರೋಕಿಲ್ಲ, ನಾನು ಅವ್ವ ಬರ್ತದಲ್ಲ ಆಗ ಬರ್ತೀನಿ, ಅವನ್ ಕಲ್ತೋಗು ಹೋಗ್ಬಿಟ್ಟು. ನಾನು ಆಟ ಕಂಟ ನಾನು ಅಲ್ಲಿ ಮೈನ ಆಟ ಆಡಿಸ್ತೀನಿ. ಹೊಟ್ಟೆ ಊರಿಗೆ ನಿಂಗೆ ಕರ್ಬ್ಲ ನೀನು, ಕರ್ಬ್ಲಕಲ್ಲ ಅಣ್ಣ ನೀನು, ನಿಜಕ್ಕೂ ಕರ್ಬ್ಲಾಗಿರೋದಕ್ಕೆ ಹಿಂಗೆ ಮಾತಾಡೋದು ನೀನು.
ಹಾಂ ಕರ್ಬ್ಲ ಕರ್ಬ್ಲ ಮಾತಾಡೋ ನೋಡು, ಕರ್ಬಲ್ ಮಾಡ್ತೀನಿ. ಹೇಳ್ದಂಗೆ ಕೇಳ್ದಂಗೆ ಯಾಕೆ ಬಂದೆ ನೀನು? ಹುಡುಗ ಹೆಂಗೆ ಆಡ್ತಾಳೆ ಅಂತ ನಂಗೆ ಕೋಪ ಹತ್ತಿಸ್ಬೇಡ ನನಗೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಎದ್ದು ಬಂದ್ಬಿಡು ನೀನು. ಬಾ ಅಲ್ಲಿ ಅವ್ವ ಕಾಯ್ತದೆ, ಬಾ ಬೇಕಾದ್ರೆ ಇನ್ನೊಂದು ದಿವ್ಸ ಬರುವೆ, ಇವತ್ತು ಬಾವ ಬರ್ತದೆ ಬಾ.
ಓಲಾನ ನಾನು ಬರೋಕಿಲ್ಲ ಕತೆ, ಸುಮ್ಮನೆ ನಂಗೆ ಕೋಪ ಬಸ್ಬೇಡ. ಓ ಒಳ್ಳೆ ಸರಿ ಆಯಿತು, ಹೆಂಗಾತಾನೆ ಅನ್ನೋದು ನಾನು ಬರೋಕಿಲ್ಲ ನಾನು. ನನ್ನ ಅಲ್ಲಿ ಮೈನ್ ಕೂತ ಆಟ ಆಡ್ಬೇಕು, ಅವನ್ ಕಲ್ತೋಗು, ಆಮೇಲೆ ನಾನು ಬರ್ತೀನಿ, ಅವನ್ ಬತ್ತೆ ಬರ್ತೀನಿ, ಹೋಗು ನೀನು, ತಲೆ ತಿನ್ಬೇಡ ನೀನು ನನಗೆ. ನಾನು ಅಲ್ಲಿ ಮೈನ್ ಕೂತ ನಾನು ಆಟ ಆಡ್ಬೇಡ, ಸರಿಯಾಗಿ ಹೇಳ್ತಾ ಇದ್ದಿಕ್ಕಲ್ಲ ನಾನು ನೀನು. ಓಲ ಸುಮ್ಮನೆ ಬಾಯಿ ಮುತ್ಕೊಂಡು ಓ ಬಂದ್ಬಿಟ್ಟಾನೆ ಇಲ್ಲಿ. ಹೋಗಿ ಅತ್ತಾಗೆ, ಇಷ್ಟೊಂದು ಆಟ ಮಾಡ್ತದೆ ಅತ್ತಾಗೆ, ನೀ ಏನು ಮಾಡಿರಿ? ಬುರಾಗಿ ಕಳ್ಸೋಗೆ ಅವನ್ನ ಬರ್ತದಂತೆ.
ಏಯ್ ಬರುವೆ ಬಾ, ಬಾವ ಬರ್ತದೆ ಹೇಳ್ತಾರದ ಅರ್ಥ ಆಯ್ತಲ್ಲ ನಿನಗೆ? ಇದು ಕೇಳೋಕ್ಕಾಯ್ಕಿಲ್ಲ ಕಂದ್ಬಿಡು, ನಮ್ಗಂತೂ ಹುಚ್ಚಿಡ್ಸ್ಬಿಡ್ತದೆ ಇದು. ಎದ್ದು ಬಂದ್ರೆ ಸರಿ ಆಯ್ತೀಗ ಬಾ ಅಲ್ಲಿ ಬಾವ ಬಂದ್ರೆ ಏನು ಅನ್ಕೊಳಕಿಲ್ಲ, ಇದು ಯಾಕೆ ಆಡ್ತಾಯಿದ್ದೀನಿ ನೀನು? ಎದ್ದು ಬರೋದಾನಕ್ಕೆ ನೋಡಿ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು. ಏನು ಇದೆ ಸರಿ ಇದು, ಒಳ್ಳೆ ಎಳೆ ಮುಗಿ ಆಡ್ತದೆ, ಎಳೆ ಮಗ ಆಡ್ತದೆ.
ಎದ್ ಬಾ.
ಅಯ್ಯೋ ರೀ, ಹೋಗಿ ಹೇಳೋಗ್ಯಾಲಿ, ಅತ್ತೆ ಬರ್ತದೆ ಬತ್ತೀನಿ ಅಂದಿತ್ತಲ್ಲ, ಬರ್ಲಿ ಜೊತೆಲಿ ಹೋಯ್ತಾರಂತೆ. ಗೊತ್ತಾನೆ ಅವಳು ಹಿಡ್ದು ಮುಷ್ಟಿ ಅಂತ.
ಬಂದ್ರೆ ಉನ್ಕೈ ಬಿಡ್ಸ್ಕತಿ ಪುಟಿ, ಬಾ ಎದ್ದೆ.
ಅಯ್ಯೋ ಬರೋಗೆ ತಗೆ, ಹೋಗಿ ಕಳ್ಸೋಗೆ ತಗೆ ಬರ್ತದಂತೆ. ಆ, ಯಾಕೋ ಇರಾಕ್ ಬಟ್ಟ ಆಡ್ತದೆ ತಗೆ, ಇರ್ಲಂತೆ. ಬನ್ನಿ ನೀವು ಊಟ ಮಾಡಿ ಬನ್ನಿ.
ಗಾಬರಿ ಕೂತಾರ ಕಲೆ, ಇದ್ರ ಬಾಯಲ್ಲಿ ಇಟ್ಟಕ್ಕೆ ಹಿಂಗೆ ಆಟ ಕುಂತದಲ್ಲ, ಹುಸಿ ಗಾಬರಿ ಆಗಿಲ್ಲ ಅವರು. ಎಲ್ಲಿಗೆ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಅನ್ಕೊಂಡು ಏನೋ ಪಾಟಿ ಗಾಬರಿ ಆಗಾರೆ. ಇದಕ್ಕೇನು ಗೊತ್ತಾಯ್ತಿಲ್ಲ. ಇದಕ್ಕೆ ಮೊದ್ಲು ಹೋಗಿ ಹೇಳ್ತೀನಿ ತಡೀಲಿ. ಆ, ಹೋಗಿ ಏನು ಅವ್ವ ಎಲ್ಲಿ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಅನ್ಕೊಂಡು ಏನೋ ಹುಸಿ ಗಾಬರಿ ಆಗಿಲ್ಲ. ಇವತ್ತು ಬೇರೆ ಬಾವು ಬಂದದಂತೆ, ಅದಕ್ಕೇನು ಇದ್ದ ಕಾಣಿಲ್ಲ ಅಂದ್ರೆ ಎಲ್ಲಿಗೆ ಹೋಗಿದ್ದದಂತ ಕೇಳ್ಗಿಳೋದು ಅಂದ್ಬಿಟ್ಟು. ಆ,
ಅಯ್ಯೋ ನೀವೇ ಹಂಗನ್ನಿ, ತಗೊಂಡೋಗಿ ನಾನೇ ಬಿಟ್ಬಿಟ್ಟು ಬಂದೆ, ನೋಡ್ಬೇಕು ಮಗಿನ ಅಂತಿದ್ಲು ಅಂದ್ಬಿಟ್ಟು ಅದಕ್ಕೆ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ ಅಂತ ಹಂಗನ್ನಿ ನೀವು ಸುಮ್ಮನೆ.
ಹ್ಞೂ ಸರಿ ಬಿಡಿ, ಹಂಗೆ ಅಂತೀನಿ. ಸರಿ ಕತೆ. ನೋಡದ ಏನಂದರು.
ಅನ್ನೋಗಿ ಇನ್ನೇನಂದದು ಸೋಮಪ್ಪ?
ಸರಿ ಮತ್ತೆ ನಾನು ಹೊರಡ್ತೀನಿ ಮತ್ತೆ.
ಊಟ ಮಾಡಾಗಿ.
ಏ ಊಟ ಗಿಟ ಏನು ಬೇಡ, ಬರ್ತೀನಿ ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.